ಅಪ್ಪಿ, ನಾನು ನಿನ್ನ ಲವ್ ಮಾಡ್ತಾನೆ ಅಲ್ಲ, ನಾನು ನಿನ್ನ ಪ್ರೀತಿಸ್ತಿದ್ದೀನಿ. ಒಂದೇ ಒಂದು ಚಾನ್ಸ್ ಕೊಡು, ಇಲ್ಲಿ ಇಟ್ಕೊಂಡು ಕಾಪಾಡ್ತೀನಿ. ಅಪ್ಪಿ, ನಾನು ನಿನ್ನ ಹತ್ರ ಏನು ಹೇಳಬೇಕು?
ಫೋನ್ ಇಡು, ಹೇಳ್ತೀನಿ.
ಕಾರ್ ಒಳಗಡೆ ಲವ್ ಎಲ್ಲ ಬೇಡ. ಕೊನೆಗೂ ನನ್ನ ಮನಸ್ಸಲ್ಲಿ ಇದ್ದಿದ್ದು ಹೇಳ್ಬಿಟ್ಟೆ. What I'm saying is, We are in the same boat, yeah.
Video off.
Appi answer ಕೊಡಲೇ ಇಲ್ಲ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತೊಂದು ವಿಡಿಯೋನ ಕ್ಯೂ ಸ್ವರ್ಗ ಅನ್ನೋ ಚಿಕ್ಕಮಗಳೂರು ರೆಸಾರ್ಟಲ್ಲಿ ಸ್ಟಾರ್ಟ್ ಮಾಡ್ತೀವಿ. ನೆನ್ನೆ ಬಂದಿದ್ದು. ಇವತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ ಗೈಸ್. ಬೆಳಗಿನ ಜಾವದ ವೆದರ್ ನೋಡಿ ಎಷ್ಟು ಸಖತ್ತಾಗದೆ ಅಂತ.
ಇವತ್ತು ಏನ್ ಬೆಳಗಿನ ಜಾವ ಏನಿಲ್ಲ, ಆಲೇ 9 ಗಂಟೆ.
ನೆಕ್ಸ್ಟ್ ಲೆವೆಲ್ ಒಟ್ನಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗದೆ ಅನ್ಕೊಳ್ಳಿ. ಅದೇ 9 ಗಂಟೆನೇ ಬೆಳಿಗ್ಗೆ ಕಣ.
ಒಂದ್ಸತಿ ಹೀರಾಗ ಆಡಿಷನ್ ಕೊಡಕ್ ಹೋಯ್ದಂತ.
ಬುಡ್ಡಾಲೇ. ಅಪ್ಪಿ, ನಾನು ನಿನ್ನ ಹತ್ರ ಏನು ಹೇಳಬೇಕು? ಅಪ್ಪಿ, ನಾನು ನಿನ್ನ ಹತ್ರ ಏನು ಹೇಳಬೇಕು?
ಹ್ಞೂ, ಹೇಳು.
ಅಪ್ಪಿ, ನಾನು ನಿನ್ನ ಲವ್ ಮಾಡ್ತಾನೆ ಮಾಡ್ತಾನೆ. ನಿಂತ್ಕೊ, ನಿಂತ್ಕೊಳ್ಳಿ.
ಫೋನ್ ಇಡು, ಹೇಳ್ತೀನಿ.
ಪ್ಲೀಸ್ ನಾನು ಒಪ್ಕೋ. I love you, I love you, I love you ಜಾಸ್ತಿ.
ಗೊತ್ತಿದ್ದು ಫ್ರ್ಯಾಂಕ್ ಮಾಡಕ್ಕಂತ ವಿಡಿಯೋ.
ಯಾವ ಪ್ರ್ಯಾಂಕು ಅಲ್ಲ, ಸೀರಿಯಸ್ ಆಗಿ ಹೇಳ್ತಿರೋದು. ಪ್ಲೀಸ್ ಒಪ್ಕೋ. ನಿಂತ್ಕೊಳ್ಳ ಇಲ್ಲಿ. ಅಲ್ಲ.
ಕಾರ್ ಓಪನ್ ಮಾಡು.
ಕಾರ್ ಓಪನ್ ಅಲ್ಲ, ನಾನು ನಿನ್ನ ಪ್ರೀತಿಸ್ತಿದ್ದೀನಿ. ಒಂದೇ ಒಂದು ಚಾನ್ಸ್ ಕೊಡು, ಇಲ್ಲಿ ಇಟ್ಕೊಂಡು ಕಾಪಾಡ್ತೀನಿ.
ಹೌದು ಸ್ವಾಮಿ.
ಇಲ್ಲಿ ಇಟ್ಕೊಂಡು ಕಾಪಾಡ್ತೀನಿ.
ಓಪನ್ ಮಾಡು.
ಕಾರ್ ಒಳಗಡೆ ಲವ್ ಎಲ್ಲ ಬೇಡ ಅಪ್ಪಿ.
ಏ, ಬಾಯಿ ಮುಚ್ಕೊಂಡು ವಿಡಿಯೋ.
ಅಪ್ಪಿ, ಒನ್ಸ್ ಅಗೇನ್ ಗೈಸ್, ಯಾರು ಇರ್ಲಿಲ್ಲ. ಕೊನೆಗೂ ನನ್ನ ಮನಸ್ಸಲ್ಲಿ ಇದ್ದಿದ್ದು ಹೇಳ್ಬಿಟ್ಟೆ. ಪ್ರ್ಯಾಂಕ್ ಏನಲ್ಲ ಇದು, ನಿಜ ಸೀರಿಯಸ್ ಆಗಿ. ಇದನ್ನ ಇವಾಗಲೇ ಪೋಸ್ಟ್ ಮಾಡಲ್ಲ, ಇದನ್ನ ನಮ್ಮ ಮನೆಯವರೆಲ್ಲ ಒಪ್ಕೊಂಡ್ಮೇಲೆ ಪೋಸ್ಟ್ ಮಾಡ್ತೀನಿ. ಓಕೆನಾ ಅಪ್ಪಿ?
ಯಾವಾಗ ಮಾಡ್ಬಿಡಿ, ಇದು ಓಪನ್ ಮಾಡು ಇದ್ರ.
ಅದು ಹಂಗೆ ಗೊತ್ತೇ ಬರ್ತದೆ, ಗೊತ್ತದು.
ಇದ್ದ.
ಹ್ಞೂ, ನಿನ್ಗೆ ಎಷ್ಟಾಯ್ತದೆ ಅಷ್ಟು ಟೈಮ್ ತಗೊಂಡು ಉತ್ತರ ಕೊಡು, ಓಕೆನಾ?
ಅಲ್ಲಿಲ್ಲ, ಇಲ್ಲೂ ಇಲ್ಲ.
ಗೈಸ್, ಅಪ್ಪಿಗೆ ಕೊನೆಗೂ ನೀವು ಕಮೆಂಟ್ ಮಾಡ್ತಿದ್ದಂಗೆ ಹೇಳ್ಬಿಟ್ಟೆ. ನಗ್ಬೇಡ ನೀನು.
ಇಲ್ಲ, ಬಾಯಿ ಮುಚ್ಕೊಂಡು.
Take your own time, same boat, same place tomorrow.
What I'm telling is,
We are in the same boat, yeah. ಏ, ವಿಡಿಯೋ ಆಫ್ ಮಾಡು, ವಿಡಿಯೋ ಆಫ್ ಮಾಡು ಅಂತೆಲ್ಲ ಹೇಳ್ಬೇಡ.
ಪ್ಲೀಸ್.
ವಿಡಿಯೋ ಮಾಡ್ತಾನೆ ಇಲ್ಲ.
ತೋರ್ಸು.
ನಿಜ ಕಣೆ, ವಿಡಿಯೋ ಮಾಡ್ತಿಲ್ಲ ಅಪ್ಪಿ. Once again.
ಏ, ಹೋಗಪ್ಪ.
ಲೇ, ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು.
ನಾನು ನಮ್ಮ ಅತ್ತೆ ಎಲ್ಲ ಫ್ರ್ಯಾಂಕ್ ಆಗಕ್ಕೆ ಕ್ರೀಮ್ಗಳು ತಡ್ಕೊ.
ಏನ ನಮ್ಮತ್ತೆ ನಿಮ್ಮತ್ತೆ?
ನಮ್ಮ ಅತ್ತೆ ಎಲ್ಲ ಫ್ರ್ಯಾಂಕ್ ಆಗಕ್ಕೆ ನಾನು ತಡ್ಕೊ ಕ್ರೀಮ್ಗಳು.
ಓ, ನಿಮ್ಮತ್ತೆ ಅಲ್ವಾ ನೀನು ಪ್ರ್ಯಾಂಕ್ ಆಗಕ್ಕೆ? ಗೈಸ್, ನಂಬ್ತಾನೆ ಇಲ್ಲ ಮದವಿ. ನಂಬುದ್ರೆ ನಂಬು, ಬಿಟ್ರೆ ಬಿಡು. ಎಲ್ಲ ಇಟ್ಟಿದ್ಯಾ?
ಗೊತ್ತಿಲ್ಲ.
ಓ, ಕತ್ತೆ ಮೀಸು ಇನ್ನೇನಕ್ಕೆ ಇರೋದು ನೀನು? ಗೈಸ್, ಇವಾಗ ಊಟಕ್ಕೆ ಅಂತ ಕೂತವಿ ಎಲ್ಲಾರು.
ನಾಷ್ಟಕ್ಕೆ.
ನಾಷ್ಟಕ್ಕೆ. ಹ್ಞೂ, ಸರಿ. ಅಲ್ಲ, ವರ್ಷದ್ದು ನಮ್ಮ ಸಸಾಂಕಲಿನ ದಡಿಯ ದಡಿಯ ಅಂತಿದ್ದ.
ಅವನಿಗೆ ಕಾಯ್ದಡಿಯ.
ಅಯ್ಯೋ
ಚಪ್ಪಲ ಸುಡಿತೀನಿ ಹಿಂದಕ್ಕೆ
ಲೋ, ಅಲ್ಲಿ
ನಿಂಗೆ ಹೇಳುದ್ನಾ?
ಬಂದ್ರೆ
ಅಲ್ಲಿ
ಹೌದಾ?
ಕರೆಕ್ಟಾಗಿ
ಮಖ ತೊಲ್ದ ಅಂತ. ಅಯ್ಯೋ ಛೇ, ಪಾಪ ಗುಳಿ. ಇಲ್ಲ ಅಲ್ಲ, ಗಂಡು ತರುಣ್ ಕೈಲಾಗ ಅನ್ಸ್ಕತಿಲ್ಲ, ನಿಂಗಿಂತ ಒಂಚೂರು ದಪ್ಪ ಅವನ ಅಷ್ಟೇ ಅವನು.
ಮುದೇವಿ.
ಗೈಸ್, ಊಟ ತಗೋಬತ್ತವ್ರೆ.
ಹಲೋ, ಹೇಳಿ.
ಓ ಮೈ ಗಾಡ್, ಪುರಿ ತಗೊಬಂದ್ರು. ಪುರಿ ಜೊತೆಗೆ ಹಾಯ್ ಬ್ರದರ್, ನೆನ್ಪಿದ್ದೀನ ನಾನು?
ಒಂದ್ ನಿಮಿಷ ಮಾಡ್ಸಿ ವಾಪಸ್ ಇಲ್ಲಿ ಇದ್ರಲ್ಲಿದೆ.
ಮಗ ತಳ್ಳ ತಳ್ಳ ತಳ್ಬಿಳ್ಳ, ಸೀರಿಯಸ್ ಆಗಿ ತಳ್ಳ, ಒಳ್ಳೆ ಕಂಟೆಂಟ್ ಐತದೆ. ತಳ್ಳ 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 ತಳ್ಳ. ನೀರಲ್ಲಿ ಮುಳುಗು ಹೋದ ಅಪ್ಪಿ ಅಂತ ಕಂಟೆಂಟ್ ಮಾಡ್ಬೋದು. ಗುಳಿ ಗೂಳಿ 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 ಗುಳಿ ತಂಗಿ ಗೂಳಿ.
ಓ, ನನ್ ಕಾಲ್ ಬಿಡು, ಫೋನ್ ಅದೇ, ಫೋನ್ ಅದೇ ಜೋಬಲ್ಲಿ.
ತಳ್ಳ ತಳ್ಳ. ಲೇ ಬಿಡ ಬಿಡ, ಛೆ ಪಾಪ ಲವ್ ಸುಮ್ನಂದಿ. ಅಯ್ಯೋ ಬಿಡು ಪಾಪ, ಸತ್ಗಿದೋದಳ ಮೇಲೆ.
ಮುದೇವಿ, ಅದಕ್ಕೆ ಸೈಡ್ ಮುದೇವಿ, ಕೋಳು ಮುದೇವಿ. ಇಲ್ಲ ಅಣ್ಣ ಇದೆ.
ಬಾಡ್ಮಾ ಅಬ್ಬಿ, ನೀನ್ ಆಡ ಹೆಂಗಾಡ್ತೀಯ ನೋಡ್ದೆ.
ಇವನ್ನ
ಇಲ್ಲ ಏ, ಒಂದ್ ಆಟ ಆಡ್ಬಾ ಮುದವೆ, ಆಡ್ಬಾರೆ.
ಅವಳಿಗೇನ್ ಕೊಟ್ಟೆ ಕೊಡು.
ಓ ಏ ಆಡ್ಬಾ ಒಂದ್ ಆಟ, ಹೆಂಗ್ ಆಡ್ತೀಯ ನೋಡವ.
ಆಡಮ್ಮ. Table tennis.
Table tennis ಕೊಡ ಮುದವೆ.
ಅಲ್ಲಿಗೆ ಹೋಗ್ಬಿಟ್ಟು ಆಡಮ್ಮ ಬಾ. ಅಪ್ಪಕ್ಕ, ಟೇಬಲ್ ಟೆನ್ನಿಸ್ ಆಡಮ್ಮ. ಅಪ್ಪಕ್ಕ.
ಏ, ವಿಡಿಯೋ ಹಿಡ್ಕೊಳ, ಹಿಡ್ಕೊಳ್ಳ ವಿಡಿಯೋ.
ಲೋ ಬಿಡು, ನನ್ಗೆ ಹೋಗೋದೇ ಇಲ್ಲ.
ಏ, ಬಿಳಿ ಬಾಲ, ಬಿಳಿ ಬಾಲ್ ತಕೋಡು.
ಮತ್ತೆ ಆಡ್ಬಾರೆ, ಆಡಕ್ ಬರಲ್ಲ. ಅಯ್ಯೋ
ನನಗ್ ಬತ್ತೆ. ಓ, ಗೂಳಿ ಅವರು ಒಡಿದ್ರು, ಹೋಗ್ಲಿಲ್ಲ, ಹೋಗ್ಲಿಲ್ಲ ಅದು.
ಗೂಳಿ ಅವರು ಹೊಡೆಯೋ ಏಟ್ಗೆ. ಏಯ್ ಗೂಳಿ, ನಿನ್ನಂಗ್ ಹೊಡೆದಲ್ಲ ಆಡ್ತೀನಿ ಅಂತ.
ಇವಾಗ ಹೊಡಿದ್ರು, ಹೋಯ್ತಾ?
ಅಯ್ಯೋ, ಅಲ್ಲಿ ಹೋಯ್ತು ನಂದು ಅವಾಗಲೇ.
ಹೋಯ್ತು. ಕಟ್ ಮಾಡ ಸಾಕ್ರೆ.
ಕಟ್ ಮಾಡ ಬಿಡು.
ಬಿಸಿ ಬೆಣ್ಣು ಫೋಟೋ ತೆಗ್ದಂತೆ. ತೆಗಿಯೋದು ಹೆಂಗ್ ತೆಗ್ದಿ?
ಕಡುಬು ತಿನ್ಬಿಟ್ಟು ಕಡುಬು
ಗೈಸ್ ಎಲ್ರಿಗೂ ಊಟ ಆಯ್ತು. ಇವಾಗ ವಾಪಸ್ಸು ರೂಮ್ಗೆ ಹೋಯ್ತಾವಿ. ಅಯ್ಯೋ ದಡಿಯಾ,
ಕಡುಬು ತಿನ್ಬಿಟ್ಟು ಸರಿಯಾಗಿ ತಿಂದ ಮಂಗ
ಕಡುಬು ತಿನ್ಬಿಟ್ಟು ಒಳ್ಳೆ ದಡಿ ದಡಿ ಆಡಂಗ್ ಆಡ್ತಿದ್ಯಲ್ಲೋ.
ಕಡುಬು ತಿನ್ಬಿಟ್ಟು ಕಾಯ್ದ.
ಗೈಸ್, ನಮ್ಮ ಶಶಿಕಲಾ ಅವರು ಬೆಳಬೆಳಗ್ಗೆ ತಿಂಡಿ ತಿನ್ಬಿಟ್ಟು ಇವಾಗ ಕಾಪಿ ಕುಡಿಯಕ್ ಬಂದವ್ರೆ. ಅಮ್ಮ, ಇಲ್ಲಿ ನೋಡು, ಎಂತ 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 ಕೊಡ್ತಾರೆ ಅಂತ. ಬೆಳಗಿನ ಜಾವ ಎದ್ದೆದಳ್ತಿದಂಗೆ ಬೆಡ್ ಕಾಫಿ. ಶಶಾಂಕು ಕೆಂದನು ನೋಡ್ಬೇಕಾಗಿತ್ತು ಕಣಮ್ಮ, ರಗ್ಗೋಸ್ಕರ ಕುಡಿತಾರದ ಈ ಬೆಡ್ ಕಾಫಿ ಬಂದೈತೆ ಎದಳು ಅನ್ಕೊಂಡು.
ಯಾವ್ದೋ
ಮಾಡ್ತಾರಲ್ಲ ಗೊತ್ತಾ?
ರವಿಚಂದ್ರನ್ ಪಿಕ್ಚರ್ ಅಲ್ಲಿ ಮಾಡ್ತಾರಲ್ಲ.
ಕನ್ಸುಗಾರ.
ಫ್ರೂಟ್ ಜೆಲ್ಲಿ ಜೊತೆಗೆ ಬಾದಾಮಿ ಪಿಸ್ತಾ ಎಲ್ಲ ಹಾಕೊಂಡು ರೂಮಿಗೆ ತಗೊಂಡು ನೋಡು ಗುರುವೆ.
ಲೋ, ಇಷ್ಟು ಚಳಿ ಆಗ್ತಿದೆ, ನಿನ್ಗೆ ಐಸ್ ಕ್ರೀಮ್ ಬೇರೆ ಕೇಳುತ್ತಾ?
ಗುರು, ಇರೋದು 3 ದಿನದ ಬಾಳು, ಎಲ್ಲ ಎಂಜಾಯ್ ಮಾಡ್ಬೇಕು ಗುರು.
ಆ ಮೂವಿಲ್ ಮಾಡ್ತಾರಲ್ಲ, ಹಂಗ್ ಮಾಡ್ತಿದ್ ಕಣಪ್ಪ ಇಬ್ರು.
ಏ, ನಾವೆಲ್ಲ ಎಂತದ PCLಗಳು.
PCLಗಳು ಬೆಡ್ ಕಾಫಿ ತಂದು ಕೊಡ್ತಾರೆ, ಇಲ್ಲೇ ಕುತ್ಕೊಳ್ಳೋ ಅಂತ.
ಏನ್ ಎಗ್ಳು ಬಿಡ್ತಾರೆ, ಹಂಗ ಅನ್ಬೇಡ. ಕೋಲ್ಡ್ ಇಲ್ಲ, ಐಸ್ ಕ್ರೀಮ್ ತಕಬಾನು. ಕೋಲ್ಡ್ ಇಲ್ಲ, ಐಸ್ ಕ್ರೀಮ್ ತಕಬಾನು.
ಕೆಂದನ ಹಂಗೆ ಹೇಳೋದು. ಇವಾಗ ಸಿಕ್ಕಾಪಟ್ಟೆ ಚಳಿ ಹೊಡಿತದೆ, ಐಸ್ ಕ್ರೀಮ್ ತಿನ್ನುಮ ಅಂತಾನೆ. ಅಫೀಸಲ್ಲಿ ಅನ್ಕೋತಾರೆ ನಮ್ನ ಅಂತ. ಕಾಫಿ, ನಂಗೊಂದ್ ಲೋಟ ಕಾಫಿ.
ತಗೊಳ್ಳೆ.
ಹಾಲೆಲ್ಲ ಪೋಲೆಲ್ಲ. ಕಾಫಿ ಚೆನ್ನಾಗಿದೆ, ಟೀ ಚೆನ್ನಾಗಿದ್ದ ಶಶಿಕಲಾ?
ಎರಡು ಚೆನ್ನಾಗಿಲ್ಲ.
ಅಮ್ಮ, ಟೀ ಚೆನ್ನಾಗಿದೆ. ಆ ಗೂಳಿನ ಅವನು ಇಬ್ರು ಎರಡು ಎರಡು ಕುಡ್ದಿರೋದು, ಕಾಫಿನೂ ಟೀ ಎರಡು ಕುಡ್ದವ್ರೆ.
ಇಲ್ಲ ಇಲ್ಲ ಕಣತೆ.
ಬಾಹುಬಲಿ.
ಅಲ್ಲ, ಅಲ್ಲಿ ನಿಮ್ಮ ಅಕ್ಕ ಡೋಂಗಿ ಅಂತ ನೀನ.
ಅವಳೇ ದೊಡ್ಡ ಡೊಂಗಿ.
ನೀನ್ ದೊಡ್ಡ ದೊಡ್ಡ ಡೊಂಗಿ ನೀನು.
ಏ, ನಾನ್ ಡೊಂಗಿನಿಲ್ಲ, ನೀನ್ ಡೊಂಗಿ, ಡೊಂಗಿ, ಫಿಕ್ಸ್ ಆಗೋದು ಬಿಡು, ನೀನಂತೂ ದೊಡ್ಡ ಡೊಂಗಿ, ದೊಡ್ಡ ಡೊಂಗಿ.
ನೀನ್ ಡೊಂಗಿ ಅಂತ ಫಿಕ್ಸ್ ಆಗೋದು ಬಿಡು. ದೊಡ್ಡ ದೊಡ್ಡ
ದೊಡ್ಡ ದೊಡ್ಡ ಡೊಂಗಿ.
ನಮ್ಮ ಮನೇಲಿ ದೊಡ್ಡ ದೊಡ್ಡ ಡೊಂಗಿ, ಇಡೀ ಊರ ನಮ್ಮ ಮನೇಲಿ ಫಿಕ್ಸ್ ಆಗಿದ್ದು ಅವಳೇ ಡೊಂಗಿ ಅಂತ.
ನಮ್ಮ ಮನೇಲಿ ಫಿಕ್ಸ್ ಆಗೋದು
ಏ, ಡೊಂಗಿ ಸಾಕು ಸಾಕಪ್ಪ, ಹೆಂಗಾರು ಆಡ್ಕೊಳ್ಳಿ ಡೊಂಗಿ. ಅದ್ಯಾವ್ದೋ ಡೊಂಗಿ ಹೆಂಗಾರು ಆಡ್ಕೊಳ್ಳಿ.
ದೊಡ್ಡ ಡೊಂಗಿ ನನ್
ಅದ್ಯಾವ್ದೋ ಒಂದ್ ಡೊಂಗಿ ಅಷ್ಟೊತ್ತಿಂದ ಆಡ್ತದೆ.
ಡೊಂಗಿ ನನ್ ಮಗ್ನೆ.
ಅದ್ಯಾವ್ದೋ ಅದು ನಾಯಿ.
ಗಜ್ಜಿ ನಾಯಿ ನೀನು.
ಅಯ್ಯೋ, ಅದ್ಯಾವ್ದೋ ಹುಚ್ಚ ನಾಯಿ, ಬೀದಿ ನಾಯಿ, ಕಿತ್ತೋಗಿರೋ ನಾಯಿ.
ಹೆಂಗಾಡ್ತಿದ್ದಾನೆ?
ಮುದ್ ನಾಯಿ ನೀನು.
ಹೆಂಗಾಡ್ತಿದ್ದಾನು?
ಮುದ್ನಾಯಿ ನೀನೆ.
ಗೈಸ್ ವರ್ಷಿತ್ತು ಅಪ್ಪಿ ಎದುರಿಸನಂತೆ ಬರ್ತಾಳೆ. ಅವಳು ಬಂದಾಗ ಹೇಳ್ತೀನಿ ಅವಾಗ ಎದುರಿಸು, ಆಯ್ತಾ? ಇಲ್ಲ ಇಲ್ಲ ಕಣ್ಬಿಡು, ಗೊತ್ತಾಗಲ್ಲ. ಇರ್ಲಿ, ಇನ್ನೂ ಬರ್ತಿಲ್ಲ ಕಣಿರ್ಲ. ಲಾಕ್ ಮಾಡಲ ಸಂಗ. ಎದುರ್ಕೊಳ್ಳಲ್ಲ ಅಂದ್ರೆ ನಿಜ ಎದುರ್ಕೊಂಬಿಟ್ಲಲ್ಲ. ಅಯ್ಯೋ, ಕತೆ. ಛೆ, ಪಾಪ. ಗೈಸ್, ನಾವೆಲ್ಲರೂ ಎರಡೇ ಜೊತೆ ಬಟ್ಟೆ. ಇವಳು ನೋಡ್ರಿ, ಮೂರನೇದ ನಾಲ್ಕನೇದ ಎಷ್ಟನೇದ ಇದು?
ನಾಲ್ಕನೇದು, ಮೂರನೇದು.
ಗುಳೆ, ನಾವು ಬೆಳಗ್ಗೆ ಹೋದೆ, ಮಧ್ಯಾಹ್ನ ಹೋದೆ, ನೈಟ್ ಹೋದೆ. ಏಯ್, ಬರಲಿ ಧೊಂಗಿ ಅಟ್ಟಿಗೆ.
ಒಂದ್ ಮಾತು ಹೋಯ್ತು, ಒಂದ್ ಮಾತು ಬರ್ತವೆ ಸಂಬಂಧದಲ್ಲಿ. ಸಂಬಂಧದಲ್ಲಿ ನ್ಯಾಯ ಅಂದ್ರೆ ಒಂದೇ ಇರ್ಬೇಕು.
ಗೈಸ್, ಇವನ್ನ ರೀಲ್ಸ್ ಸೇರ್ಕತೆ ಅಲ್ಲ ಅಂತ ಕ್ಯಾಣತ್ಕೊಬಿಟ್ಟವಳ ಪಾಪ. ನಾವೆಲ್ಲ ಒಂದು ರೀಲ್ಸ್ ಮಾಡ್ತೇವೆ ಬೆಳಗ್ಗೆದ್ದು. ಯಾರಮ್ಮಕ್ಕಮ್ಮ ನೋಡಿದೆ ರೀಲ್ಸ್?
ಏನಂತೆ ನಮ್ಮ ಮಾತ? ಏ, ಎಲ್ಲ ಆಸೆ ಕೊಡಲ್ಲ ಅವ್ರನ್ನ.
ಇಲ್ಲ, ಹೊಡೆದಿಲ್ಲ, ಮುಟ್ಟ ಇಲ್ಲ. ನನ್ನ ಕಿಡ್ಕಡೆಯಾ?
ಏಯ್, ಬಿಡು.
ಏನೋ ಡೊಂಗ್ ಡೊಂಗ್ ಹೇಳಂಗ್ ಆಡ್ತಿದ್ಯಾ?
ಅಯ್ಯೋ, ನಾನು ಹೋದ್ರೆ ಗಂಡೆ
ಆರ್ನಲ್ಲಿ ಹೋಗಿ ಬಾತ್ರೂಮ್ ಕಚ್ಕೊಡ್ತೀಯ.
ಎಲ್ರಿಗೂ ಎಗರಾಡ್ತವನೆ, ಚಿಕ್ಕ ಇದ ಅಂತ ಬಿಟ್ಟಿರೋದು ಅಷ್ಟೇ ಗಂಡೆ. ಒಂದ್ ಹೇಳಿದ ಮಾತು ಕೇಳಲ್ಲ, ಏನಿಲ್ಲ.
ನೆಕ್ಸ್ಟ್ ಮನಿತನ್ ಕರ್ಕೋರ್ ಮಕ್ಕಳ.
ಮುದಬಿ ಒನಿಸ ಮನಿ ಸಿಂಗರ್
ನೆಕ್ಸ್ಟ್
ಕರ್ಕೊಂಡ ಬರ್ಬೇಡ ಕಣ್ಲ, ಇನ್ನು ಮನ್ವಿತ್ನ ಕರ್ಕೊಂಡ್ ಬರ್ಬಾರ್ದು. ಕರ್ಕೊಂಡ್ರು ಸರಿ, ಅವಳ ಆಸ್ಪತ್ರೆ ಕರ್ಕೊ ಹೋದ್ರು ಸರಿ, ಮನ್ವಿತನ್ ಕರ್ಕೊ ಬರ್ಬ.
ಅಯ್ಯೋ, ಇವನ್ ಕಕ್ಕಳಲ್ಲ ಅನ್ಬಿಟ್ಟು ಎಲ್ಲಕ್ಕೂ ಇವನ್ನ ಅಲಾರ್ಸ್ ಕಲಾರ್ಸ್ ಕರ್ಕೊಯ್ತಾರೆ.
ನೋಡಿ ಹಂಗ ಆಡ್ತಾ ಇದಾರೆ
ಗೈಸ್, ಒಂದು ವಿಡಿಯೋಗೆ ಬಂದಿಲ್ಲ, ಒಂದು ರೀಲ್ಸ್ಗೆ ಎಷ್ಟು ಗಾಗರ್ದ್ರು ಗೊತ್ತಿಲ್ಲ. ಇವಂದೇ ಹಠ. ಸುಮಾತ್ರ ಬಿಟ್ಬಿಟ್ಟು ಕಣಪ್ಪ ಅದ.
ನಿಂಗೇನ್ ಇಷ್ಟ?
ದೊಂಗಿ ಮುದವಿ.
ನಮ್ ಚಿಕ್ಕಪ್ಪನ ಹೋಟೆಲ್ ಎಂತ ಮಗ ಉಟ್ಬಿಟ್ಟಿಲ್ಲ.
ಎಂತ ಮಗ ಅಂತ ಒಳ್ಳೆ ಮಗನ ಹೊಟ್ಟೆಲಿ ಎಂತ ಮಗ ಹುಡ್ತು ಮುದವಿ. ಥೂ ಮುದವಿ.
ದೇವರಂತ ಮನ್ಸ ನಾಯಿನಂತ ಮಗ ಉಟ್ಬಿಡ್ತೀನಿ ಮತ್ತೆ.
ಆ ದೇವ್ರನಂತ ಹೊಟ್ಟೆಲಿ ದೇವ್ರನಂತ ಮನ್ಸ.
ಇಂಥ ನಾಯಿನಂತ ಕೂಳ್ ಬಿಡುತ್ತೆ ಬೇರೆ.
ಥೂ ಮುದವಿ.
ಏಯ್ ನಾಯಿ, ಏಯ್ ದೊಂಗಿ ಮುದವಿ,
ಮುದವಿ ಕಣತ. ಏ ದೊಡ್ಡ ನಾಯೇ, ಈ ದೊಂಗಿ ಮುಜವಿ, ಈ ದೊಂಗಿ ಮುಜವಿ, ದೊಂಗಿ ಮುಜವಿ, ದೊಂಗಿ ಮುರವಿ ಕಣ್ ಹೋಗು, ದೊಂಗಿ ಮುರವಿ.
ದೊಡ್ಡ ದೊಡ್ಡ ಇಲ್ಲ.
ವರ್ಷಿತು.
ಕಾಲೆಲ್ಲ ಒದಿಬಾರ್ದು ಚಿನ್ನೋ.
ಚಿರು ಬೇರೆ ನಡೆ.
ಏ ದೊಂಗಿ ಏ ಎಲ್ಲ ಬುಡ್ ಮುದವಿ ಹೆಂಗದೆ ನೋಡು ಮುದವಿಗೆ. ಮುದವಿ ಮಕ ನೋಡು, ಮುದವಿ ಮಕ್ವ ಹೆಂಗಿದ್ದು ಮುದವಿಗೆ.
ವರ್ಷಿತು.
ಎಲ್ಲ ಕಣ್ಣೀರ್ ನೋಡು, ಕಣ್ಣೀರ್ ಹೆಂಗ್ ಬರ್ತೈದ್ದು.
ಜೋಕರ್ ಮಾಡ್ಕೊಬಿಟ್ರು.
ಓ ಬುಡವ ಚಿನ್ನದ ಅಕ್ಕ ಅಲ್ಲ, ನಿಮ್ಮ ಅಕ್ಕ ತಗ ಹೋಗು.
ನೀನು
ಏ ಆಯ್ತು, ಅಳ್ಬೇಡ ಇರು, ಸಾರಿ ಚಿನ್ನ, ಅಳ್ಬೇಡ ಇರಪ್ಪ.
ಬುಲ್ಲಿ ಅಂತವ್ರಲ್ಲ ನಿನ್ನ.
ಎಲ್ಲ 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 ಅದಕ್ಕೆ ನೀನು ಅಯ್ಯ ಆಯ್ತಿರಪ್ಪ ಚಿನ್ನ, ಸಾರಿ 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 ಸಾರಿ, ಹಂಗೆಲ್ಲ ಅಡಬಾರ್ದಿರ.
ಸಾರಿ ಕೇಳು. ಸ್ವಿಮ್ಮಿಂಗ್ ಪೂಲ್ ಕರ್ಕೊಯ್ತೀನಿ, ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ನಾನು ಕರ್ಕೊಯ್ತೀನಿ, ಬಾಳ್ ಬಿಡ.
ಸ್ವಿಮ್ಮಿಂಗ್ ಪೂಲ್ ಕರ್ಕೊಯ್ತೀವಿ, ಅಳ್ಬೇಡ ಇರಪ್ಪಲ್ಲ, ಸಾರಿ ಆಯ್ತಾ. ಸುಮ್ಮನೆ ಅಂದ ಇರಲ್ಲ, ಹೆಂಗೆಲ್ಲ ಹೇಳಿದ್ ಮಾತು ಕೇಳ್ಬೇಕು, ದೊಡ್ಡವ್ರು ಹೇಳಿದ್ ಮಾತು ಆಯ್ತಾ?
ಹೋಯ್ತೀನಿ ಹೇಳ್ಬಿಡ. ಸ್ವಿಮ್ಮಿಂಗ್ ಪೂಲ್ ಕರ್ಕೊಯ್ತೀನಿ, ಹೋಗು.
ಹಂಗೆಲ್ಲ ಕಾಲ್ ಕಾಲ ನೋಡಿದಾರ. ಗೈಸ್, ಇಲ್ಲಿ ರೂಮಲ್ಲಿ ಯಾರೂ ಇಲ್ಲ, ಎಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ನಾನು ಆಟ ಆಡ್ಬೇಕು ಅಂತ ಹೋದ್ರು ಹೆವಿ ಚಳಿ ಹೊಡಿತಿತ್ತು ಅಂತ ಅಂದ್ಬಿಟ್ಟು ನಾನು ಹೋಗಿರ್ಲಿಲ್ಲ. ಇವಾಗ ಬನ್ನಿ, ನಾನು ರೂಮ್ ಲಾಕ್ ಮಾಡ್ಕೊಂಡು ಹೋಗಮ್ಮ. ಗೈಸ್, ಇಲ್ಲಿ ನೋಡಿ, ರೋಡೇ ಮುಚ್ಕೊಬಿಟ್ಟದೆ, ಆ ರೇಂಜ್ ಫಾಗ್ ಬೀಳ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಹಿಂದೆ ಸ್ವಲ್ಪ ಚೆನ್ನಾಗಿತ್ತು, ಇವಾಗ ನೋಡಿ ಪೂರ್ತಿ ಪೂರ್ತಿ ಮುಚ್ಕೊಬಿಟ್ಟದೆ. ಈ ಕಡೆ ಎಲ್ಲ ನೋಡಿದ್ರೆ ಬರೀ ಬೆಳ್ಳಗೆ ಕಾಣಿಸ್ತದೆ. ಯಪ್ಪ, ಕ್ರೇಜಿ ಅನ್ಕೊಳ್ಳಿ ಚಿಕ್ಕಮಂಗ್ಳೂರು ಮಾತ್ರ. ಮತ್ತೆ ಗೈಸ್, ನೀವು ಏನಾದ್ರು ಈ ರೆಸಾರ್ಟಿಗೆ ಬರ್ತಿದ್ರೆ Sharath Kannadiga ನ ಕಡೆಯಿಂದ ಬಂದಿದ್ದು ಅಂತ ಹೇಳಿ ನಿಮ್ಗೆ ಸ್ವಲ್ಪ ಡಿಸ್ಕೌಂಟ್ ಸಿಗ್ತದೆ. ಗೈಸ್, ಇವರೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಚಳಿಯೊಳಗೆ ಆಟ ಆಡ್ತಿದಾರಂತೆ. ಅಯ್ಯೋ ದಡಿಗಳಾಲೇ. ಯಾರು ನಾನಾ? ಇದಾಗ್ಲಾ? ಎಸ್ ಜ್ವರ ಎಸ್. ಅಯ್ಯೋ ಕತೆ
ದಡಿ ನನ್ನ ಕೈ ಹೊಡೆದ್ರು.
ಲೋ, ನೀನ್ ಹೆಂಗಿದ ಗೊತ್ತಾ? ಅಪ್ಪಿ ಬೇಕಿದ್ಕಂಡ
ಇಲ್ಲ ಕಾರ ನೀರು ಒಳಗಡೆ.
ಕತೆ ಲೋ ಬುಡ್ಡ. ಓ ಅವ ನೀನು ಬೀಳಗವ, ಅವ ನೀನು ಬೀಳಗ.
ಗೈಸ್, ದಡಿ ಮುದಾವ I ನೀನ್ ಬೆರ್ಗ್ ಬೆರ್ಗ್ ಹಂಗ ಆಡ್ತಿಯಲ್ಲ, ಕುಳ ಕುಳ ಅಂತ ನೀರ್ ನೋಡಿದ್ರೆ ಅದ್ ಹೆಂಗ್ ಬಿದ್ಕೊ ಒದ್ದಾಡ್ತಿದಿರೋ. ಫೋನ್ ಎಲ್ಲ ಅದ ದವಾಕ್ಲಾ ಅಲ್ಲೇ ಮುಳುಗ್ ಸಾಯಿಸ್ಲ ಈ ದಡಿನ ನೀರ್ ಹರಿಸ್ತಾನೆ. ಸಿಕ್ಕಾಪಟ್ಟೆ ಕುಳ ಕುಳ ಅಂತದೆ. ಬರ್ತಿತ್ತ ಇಲ್ಲ ಮುಳ್ಸಲ್ ಮುಳ್ಸಿ.
ಓಂ ನಿತ್ಯಾನಂದ ಓಂಕಾರ.
ನೀರ್ ಹರಿಸಿದಾಗ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ಬಿಡುತ್ತೆ. ಮೊದ್ಲೇ ಚಳಿಲ್ ನಡುಕ್ತಾವನಿ, ಮುದಾವಿಗಳು ಬೇರೆ ತಲೆ ತಲೆ ನೀರ್ ಹರಿಸ್ತಾವೆ. ಇದೇ ಬಟ್ಟೆಲಿ ಇವತ್ತು ಹಟ್ಟಿಗೆ ಹೋಗ್ಬೇಕು ಗೈಸ್. ಆಮೇಲೆ ನಾವು ಚೆಕ್ಔಟ್ ಆಗ್ಬಿಡ್ತೀವಿ ಇವಾಗ್ಲೇ 2 ಗಂಟೆ ಅಷ್ಟೊತ್ತಂಗೆ. ಏ ಬಾ, ಹತ್ತು ಬಲ್ಲ ಅಲ್ಲಿ ಏನಾಗಲ್ಲ ಇಲ್ಲ ಮುಳುಗ್ಸ, 5 ನಿಮಿಷ ಮುಳುಗ್ಸು ಮಚ್ಚ. ಅವ್ರ ಅಮ್ಮನ್ ಖುಷಿನಳ್ಳ ಮಗಳು ಮುಳುಗೈತೆ ಅಂದ್ರೆ ಅಯ್ಯೋ
ಮತ್ತೆ ಕೊಟ್ಟಿದ್ದು ಬಿಸಾಕು ಅಂತ.
ಅಯ್ಯೋ ಇಲ್ಲ ತಲೆ ಒಣಗಿಲ್ಲ ಇಲ್ಲ ನೋಡ್ತ ತಲೆ ಒರ್ಸ್ಕೊಡ್ತೀನಿ ಬಲ್ಲ, ತಲೆ ಒರ್ಸ್ಕೊಡ್ತೀನಿ ಮಾಮದಾವೆ.
ಬೇಡ.
ಅಯ್ಯೋ ಮಾಮದಾವೆ ಶಶಿಕಲಾ ನೀನ್ ಬಿಡು.
ಅಯ್ಯೋ ಕಣೆ, ಅವ್ವ ನಮ್ ಇಲ್ಲಿ ಕುತ್ಕೊಳಕ್ಕೆ ಆಯ್ತಿಲ್ಲ.
ಅಯ್ಯೋ ವಿ ಚಳಿ ಇದು ಹೆಂಗ್ಲಾ?
ನೀರುಳ್ಳಿ ಕೈ ಹಚ್ಚಿದ್ರೆ ಚಾಕಲ್ ಕೂದಂಗೆ.
ಹಾ
ಬಲ್ಲ ಇವನು ಸುರೇಶ ಆಯ್ತು ಬಲ.
ಬಂದಿರೋದು ಈ ಡೋಗಿಗೊಳಗೆ ನಾಡ್ತಾ ಕೂತವರ.
ನಾವು ಕಲ್ಲಿ ಎದ್ರ ಕಲ್ಲಿ ಅವೆಲ್ಲ ಅಂಟೋದಿಲ್ಲ ಹೋಗತ್ತೆ.
ಗೈಸ್, ಮತ್ತೆ ಈ ಬಟ್ಟೆ ಈ ದಡಿಗಳು ಹಾಕೊಂಡವಲ್ಲ ಎರಡುವೆ, ಇದು ಗೋವಾ ಬಟ್ಟೆ, ಒಂದು ವಿಜಿದು, ಇದೊಂದು ನಂದು, ಎರಡನ್ನು ನಾನೇ ಎತ್ಕೊ ಬಂದ್ಬಿಟ್ಟಿದೆ.
ಅಯ್ಯೋ ಅಯ್ಯೋ
ಬಿಡ ಏನಾಗಲ್ಲ.
ಬಂದ್ಬಿಡು.
ಅದೇ ನೀನು ಬೀಳ್ಲಿಲ್ವಾ? ಅದೇ ಅದೇ ನೀನು. ಏಯ್ ಅಯ್ಯೋ ದಾನ ದಡಿಗಳು ಕಲ ಇಬ್ರು. ಅಯ್ಯಪ್ಪ ಥೂ ಮೂದವಿಗಳ ಏನಮ್ಮ ಈ ದಡಿಗಳು ಹಿಂಗಾಡ್ತವೆ, ತಿಂದು ತಿಂದು ಕೊಬ್ಬು ಹೆಚ್ಕೊಬಿಟ್ಟದೆ.
ತಿಂದು ತಿಂದು.
ಅದ್ರ ಜೊತೆಗೆ ಮೂರನೇ ದಡಿ ಸೇರ್ಕೊಬಿಟ್ಟಿರೋದು ಅಪ್ಪಿ ಅನ್ನೋಳು. ಗೈಸ್, ನಮ್ಗೆ ಆಲ್ರೆಡಿ ಊಟ ರೆಡಿ ಮಾಡಿ ಇಟ್ಬಿಟ್ಟವ್ರೆ. ಇದು ಮೋಸ್ಟ್ಲಿ ಚಿಕನ್ ಗೊಜ್ಜು ಇರಬೇಕು, ಇದು ನಾನು ಇಲ್ಲ ರೋಟಿ ಅನ್ನೋ ಒಂದಿರ್ಬೇಕು. ಗೈಸ್, ಈ ಮೂರ್ ಐಕ್ಳುವೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಡೋಂಗಿಗಳಂಗೆ ಬಿದ್ದಿ ಪದ್ದಿ ಒದ್ದಾಡ್ಕೊಂಡು ಇವಾಗ ಸ್ನಾನ ಗೀನ ಮಾಡ್ಕೊ ಬಂದವ್ರೆ. ನಾವು ಆಲ್ರೆಡಿ ಮುಕ್ಕಾಲ್ ಭಾಗ ಮುಗ್ದೋಗದೆ ನಮ್ ತಿಂದೆಲ್ಲ ಆಗಿ
ನಮ್ಮ ಅಂಗಡಿ ಬಿಟ್ಟಣ, ನೀವು ಹೋಗಿ ಚೆನ್ನಾಗಿ ತಿನ್ಕೊಬತ್ತೀವಿ ನಾವು.
ಅಲ್ಲ.
ಚೆನ್ನಾಗಿ ತಿನ್ಕೊಬತ್ತೀವಿ ನಾವು.
ಚಿನ್ನ ಗೈಸ್, ಅನ್ಲಿಮಿಟೆಡ್ ಊಟ ಗೈಸ್, ಇಲ್ಲಿ ಎಷ್ಟು ಬೇಕಾದ್ರೂ ತಿನ್ಬೋದು. ಇಲ್ಲಿ ಇದಕ್ಕೆ ಮೇಕಪ್ ಮಾಡ್ಕೊ ಬಂದಿಲ್ಲ ನಾನು, ಇದು ಯಾರೋ ಬೇರೆ ಹುಡುಗಿ ಅನ್ಕೊಂಬಿಟ್ಟೆ ನಿಜವಾಗ್ಲೂ.
ನಾನ್ ಮೇಕಪ್ ಮಾಡಿ.
ಅಯ್ಯೋ ಅಪ್ಪಿ ಗೈಸ್, ಇದು ನಾನು ಸೀರಿಯಸ್ ಆಗಿ ಹತ್ರದಿಂದ ನೋಡಿ ಬೇರೆ ಹುಡುಗಿ ಗುಳಿ. ಇದೇ ನಿನ್ ತಮ್ಮನ್ ಕರ್ಕೊ ಬಂದಿದ್ಯಾ, ನಿನ್ ತಂಗಿ ಕರ್ಕೊ ಬಂದ್ರೆ. ಬಾಯ್ ಬಾಯ್ ರೂಮ್ ಗೈಸ್, ಇವಾಗ ಎಲ್ರೂ ಚೆಕ್ಔಟ್ ಆಯ್ತಾವೆ. ಅಪ್ಪಿ ಆನ್ಸರ್ ಕೊಡ್ಲೇ ಇಲ್ಲ.
ಏ ಬಾಯ್.